ಇದು ಫಸ್ಟ್ ಫಸ್ಟ್ ಟೈಮ್ ನೀರಾವರಿಗೆ ಹನ್ನೆರಡು ವರ್ಷದಲ್ಲಿ ಆಕ್ಚುಲಿ ಕೇವಲ ಪಾಯಿಂಟ್ ಫೋರ್ ತ್ರೀ ಪರ್ಸೆಂಟ್ ದುಡ್ಡು ಖರ್ಚಾಗಿದೆ, ಆಗಿಲ್ಲ ಸರ್.
ಹಿರಿಯ ರೀತಿ
ಮೈನರ್ ಇರಿಗೇಷನ್ ಸರ್ ಮತ್ತು ನಮ್ಮ ಕಡೆಯಿಂದ ನಾವು ಕೊಡ್ತೀವಿ. ಎಲ್ಲ ಎಲ್ಲ
ಅಡ್ವಾನ್ಸ್ಮೆಂಟ್ ಆಗಿರೋ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟು ಬೆಳೆದ್ರು ಕೂಡ, ಇಷ್ಟೆಲ್ಲದರ ನಂತರನೂ ಕೂಡ ಇನ್ನೂ ನಾವು ಹಳೆ ವಾಕ್ಯಗಳನ್ನೇ ಹೇಳಬೇಕಾದಂತ ಅನಿವಾರ್ಯತೆ ನಿರ್ಮಿಸಿರೋದು ನಾವೇ. ಇದನ್ನ ನಾವೆಲ್ಲರೂ ಮನದಟ್ಟಾಗಬೇಕು. ಯಾಕಂದ್ರೆ ಡ್ಯಾಮ್ಗಳಲ್ಲಿ.
ಬಸ್ತಿ ಶಾಸಕರು ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ತಿಳಿಸುವಂತಹ ನಿಟ್ಟಿನಲ್ಲಿ ಅಹರ್ನಿಶಿ ಶ್ರಮಿಸುತ್ತಿದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಸ್ವಾಗತದ ನಂತರ ನಾನು ಮಾನ್ಯ ಸಚಿವರಿಗೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ, ವಿಜ್ಞಾನ.
ಅಧ್ಯಕ್ಷತೆ ಮಾಡಿರ್ತಕ್ಕಂಥ ರಾಜೇಂದ್ರ ಸಿಂಗ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಅವರೇ, ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟು ಐದು ವರ್ಷದಲ್ಲಿ ಮತ್ತು ಈ ಎರಡು ವರ್ಷದಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದರು ಮೈನ್ ಇರಿಗೇಷನ್ ಮುಖಾಂತರ. ಇವತ್ತು ಮೈನ್ ಇರಿಗೇಷನ್ ಮುಖಾಂತರದಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರಾಜ್ಯದ ಉಪಮುಖ್ಯಮಂತ್ರಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ರಾಜ್ಯದ ಎಲ್ಲ ಜನ ಮುಖಾಂತರ ಅದು ಕಾವೇರಿ ಇರ್ಬೋದು, ಕೃಷ್ಣ ಇರ್ಬೋದು, ತುಂಗಭದ್ರಾ ಇರ್ಬೋದು.
ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಜಿ ಅವರೇ, ಮತ್ತೊಬ್ಬ ಆತ್ಮೀಯರು, ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಅಂತರ್ಜಲದ ವಿಷಯದ ಬಗ್ಗೆ ಕಳೆದ ಎರಡು ವರ್ಷದಿಂದ ಸತತ ನಾಲ್ಕು ಅಂತೇಳಿ ಗುರುತಿಸಲಾಗಿದೆ. ಉಳಿದಂತ ಕ್ರಿಟಿಕಲ್, ಕ್ರಿಟಿಕಲ್, ಸೆಮಿ ಕ್ರಿಟಿಕಲ್ ಅಂತೇಳಿ ಈ ರೀತಿಯಾಗಿ ವರ್ಗೀಕರಣ ಮಾಡಿ ಅಲ್ಲಿ ಅತಿ ಬಳಕೆ ಇರ್ತಕ್ಕಂಥ ಪ್ರದೇಶಗಳಿಗೆ ತಕ್ಷಣದಲ್ಲಿ ಇವತ್ತು ಎಲ್ಲ ಈ ಬೋರ್ವೆಲ್ಸ್ ಮತ್ತು ಈ ಎಂಟು ಸಾವಿರ ವಿವಿಧ ಯೋಜನೆಗಳ ಮುಖಾಂತರ ಮೈನಿಂಗೇಷನ್ಗೆ ಇಪ್ಪತ್ತೈದು ಲಕ್ಷ ಎಕರೆಯಷ್ಟು ನಮಗೆ ಇವತ್ತು ಸೊಸೈಟಿಗಳ ಮುಖಾಂತರ ಅವರಿಗೆ ಸಂರಕ್ಷಣೆ ಮಾಡಲಿಕ್ಕೆ ಸಹಿತ ಅವರಿಗೆ ಉತ್ತೇಜನ ನೀಡಬೇಕು ಅಂತೇಳಿ ಆ ಪ್ರಯತ್ನ ಮುಂದೆ ಬರ್ತಾ ಇದೆ. ಹಾಗಾಗಿ ಒಟ್ಟಾರೆ ಈ ರಾಜ್ಯದಲ್ಲಿ ಗ್ರೌಂಡ್ ವಾಟರ್ ಇವತ್ತು ರಾಜೇಂದ್ರ ಸಿಂಗ್ ಅವರು, ಅದರ ಜೊತೆಯಲ್ಲಿ ಇವತ್ತು ನಮ್ಮ ಅಂಬಾಸಿಡರ್ ಆಗಿ ವಂಶಿಯವರು, ಈಗಾಗಲೇ ಅವರು ಫ್ರೀಯಾಗಿ ಕರ್ನಾಟಕದವರು, ಅವರು ಇದರ ಬಗ್ಗೆ ಸಾಕಷ್ಟು ಏಳುನೂರು ಕೆರೆಗಳಿಗೆ ನೀರು ತುಂಬಿಸಬೇಕು ಎಂಬ ಉದ್ದೇಶ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಮಾಡಿರ್ತಕ್ಕಂಥ ಪ್ಲಾನ್ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದರ ಪ್ರಯತ್ನ.
ಲೋಕಾರ್ಪಣೆಯ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆ.
ಬಾನಿಂದ ಈ ಭೂಮಿ ಮೇಲೆ ಬೀಳು ಸೋನಿ ವರದಾನವೇನು ತಾಯಿ.
ಅವರ ಮಾಹಿತಿ ದೊರೆಯುತ್ತದೆ. ಈ ಮಾಹಿತಿಯ ಮೂಲಕ ಇನ್ನು ಹೆಚ್ಚು ಹೆಚ್ಚು ಕೆಲಸಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.